ಎಲ್ರಿಗೂ ನಮಸ್ಕಾರ ರೀ, ಸರ್ವರಿಗೂ ಆದರ ಸ್ವಾಗತ Laxmi Sutagatti YouTube channel. Guys, ಏನಪ್ಪ ಮಾಡ್ರಿ ಅಂತಂದ್ರೆ ಈಗ ನಾವು ಇಲ್ಲಿ ಬಂದೇವ್ರಿ ಹಳ್ಳಿ ಒಳಗೆ ಒಂದು ಎರಡು ರೀಲ್ ಶೂಟಿಂಗ್ ಮಾಡೇವ್ರಿ ಗೈಸ್. ಅಲ್ಲೇ ಇಲ್ಲ ಅಡ್ಡಾಡೇವ್ರಿ, ಎಲ್ಲ ಜಿಗ್ದಾಡೇವ್ರಿ ಗೈಸ್. ಇಲ್ಲ ಮೈಕ
ನಂಗೆ ಗೊತ್ತಾ?
ನಿಂತಿಗಿಲ್ಲ,
ನಾನು ತೆಕ್ಕಿಲ್ವಾ? ನಾನು ಕೊಟ್ಟೇನೆ ಇಲ್ಲಿ.
ನಾನು ತಕ್ಕೊಂಡೆ ಇಲ್ಲ, ನಾನು ಟೀಕಿದು ಇಲ್ಲ.
ನಿಂತಿಗಿಲ್ಲ ಅಜ್ಜ.
ಹೇ, ಅಜ್ಜ ಕಡೆ ಐತೆ.
ಅವ್ನು ತಕ್ಕೊಂಡಿಲ್ಲಲ್ಲ.
ಹೌದಾ? ಎಲ್ಲಿ ಹೋದವ?
ಅಲ್ಲಿ ಹೊರಗೆ ಹೋಗ್ಯಾನವ, ನನಗೆ ಗೊತ್ತಿಲ್ಲ.
ಅಯ್ಯೋ ಬಾರಲ್ಲ ಮತ್ತು ಮೈಕ್. ಏ ಕ್ರೀಮ ಬಾ ಅಣ್ಣ, ಅಣ್ಣ ತಪ್ಪಾತಣ್ಣ ಮೈಕಿಲ್ಲ.
ಮೈಕು ಹೋತು, ಇನ್ನು ಎಲ್ಲಾನು ಹೋತು, ನಾ ಕ್ಯಾಮ್ರಾನು ಹಿಡಿಲ್ಲ.
ಅಣ್ಣ ಅಣ್ಣ ಅಣ್ಣ
ತೊಂಬಿಡಿ ನಿನ್ ಫೋನು.
ಗೈಸ್, ನನ್ನ ಮೈಕ್ ಹುಡುಕಾಟದಲ್ಲಿ ನಾನಿದ್ದೀನಿ ಗೈಸ್.
ನಾ ಊಟ ಮಾಡ್ತೀನಿ.
ಹ್ಞೂ ಮಾಡು ಹೋಗು. ಮೈ
ನೋಡ್ರಿ ಗೈಸ್, ಮೈಕ ಅಜ್ಜ ತೊಗೊಂಡು ಹೋಗ್ಬಿಟ್ಟನ್ರಿ. ಇಟ್ಟ ಕುಂತಿದ್ವಿ.
ಎಲ್ಲಿಗಿದ್ದಿ?
ಏ ಬಾರ, ಅವ ತೆಗಿತ ತೆಗಿತಾನಪ್ಪ.
ಬಾ ಬಾ
ಏ ಬಾರು,
ನೀ ಬಾ, ನೀ ನನ್ನ ಜೋಡಿ ನೀನು ಬಾ, ಅವನು ಇರ್ಲಿ ಬಾ.
ಹಿಡ್ದ ಬಿಟ್ಟದ ಅಲ್ಲಿ ಕ್ಯಾಮ್ರಾನ ಹಿಡ್ದದ ಅಲ್ಲಿ.
ಬಂದ ಬಾ ಇಲ್ಲಿ, ಬಾ ಬಾ, ಕಾಣ್ಸಕತ್ತಿ ಬಾ, ನಡೀತೈತಿ. ಹಾ ನಿಂದ್ರಜ್ಜ ಬಾ ಬಾ ಬಾ.
ಏ ಬ್ಯಾಡ ಬ್ಯಾಡ.
ನೀ ಇಲ್ಲ ನೋಡಿ ಅಜ್ಜ, ನೀ ಈಚ ಕಡೆ ನಿಂದ್ರ, ಅಜ್ಜ ಈಚ ಕಡೆ ನಿಂದ್ರತಾನ. ಇಬ್ಬರು ಜೋಡಿ ಒಂದು ಫೋಟೋ ತಗೋದ ಸಾಕಲ್ಲ, ನಡೀತಿಲ್ಲ
ಆ ಚಲೋ ಮತ್ತ ಇನ್ನೇನ್ ನಾ ಮಾತಾಡುದಿಲ್ಲ.
ಮತ್ತ.
ಅಲ್ಲಿ ನಿಮ್ಮ ಅಮ್ಮ ಹೇಳೋಣ ತಡಿ, ಅಲ್ಲಿ ನಿಮ್ಮ ಅಮ್ಮ ಹೇಳ, ಇಬ್ರು ನಿಂತು ಫೋಟೋ ತೆಗ್ಸಿ.
ಯಮ್ಮ
ಅಲ್ಲಿದ ಅಲ್ಲಿದ ನೋಡುದು.
ಯಮ್ಮ,
ಹೆಗಲ್ ಮೇಲೆ ಕೈಡ.
ಏ ಬಾಯ್ ಹಾಗ.
ಏ ಏರ, ಅದಕ್ಕೇನ ಏ ಕೆಸ್ವಾಳೆ.
ಅಜ್ಜನ್ ಜೋಡಿ ಫೋಟೋ ತೆಗಿಸ್ಕೊಳತ್ತ ನಡೀತೈತಿಲ್ಲ?
ಏ ಅದ ಐತಿ, ಅದ ನಂದು ಈಗ ಆಕೆ.
ಬಾ ನೀನು ನಡೀತೈತಿ, ಈಚ ಕಡೆ ನೀ ಬಾ. ಅದೇ ಅಂದ್ ಬಿಡ.
ಹೋಗೋ ನೀನು.
ಅದ್ರಾಗದಿ
ಹಾ
ನೋಡ್ರಿ ಗೈಸ್, ಇಬ್ರು ಅಜ್ಜಗಳ ಜೊತೆ ನಾನು ನಿಂತ್ಕ ಫೋಟೋ ತೆಗಿಸ್ಕೊಳತ್ತೇನ್ರಿ ಗೈಸ್. ಡಿಂಗಿ ಚಕ್ಕ ಡಿಂಗಿ ಚಕ್ಕ ಡಿಂಗಿ ಚಕ್ಕ.
ಹಾ ಬರಬ್ಬರಿ ಆತ್ ನೋಡ, ಬರಬ್ಬರಿ ಆತ್ ನೋಡ.
ಊಟ ಊಟ ಮಾಡಿಲ್ಲ ಅಜ್ಜ?
ಊಟ ಮಾಡೇ ಬಂದೆ ಅಲ್ಲ, ಬಂದೆ.
ಹಾ ಹಾ ಈಗ ಆಗಲೇ ಬಂದಿದ್ದ ಅಜ್ಜ.
ಹಾ ಆರಾಮ.
ಆರಾಮದಿಲ್ಲ? ಹ್ಮ್ ನಾವು ಆರಾಮ.
ನೀವು
ಏ ಹ್ಞೂ ಮತ್ತೆ ದೊಡ್ಡ ಆಗ್ಯಾನ, ವಯಸ್ಸಾಗೈತಿ ಪಾಪ.
ಹೊಟ್ಟಿ ಬರಾಕೈತಿ ನೋಡ್ಲಿ,
ಏಯ್ ಕ್ಯಾಮ್ರಾ.
ಕರ್ಗಸಲ್ಲ ಅದ್ರ ಹೊಟ್ಟೆ.
ಓಕೆ, ನಾಳೆಯಿಂದ ಕರೆದಿಸ್ತೀನಿ.
ಹೆಂಗ್ ಕರ್ಗಿಸ್ತೇನೆ
ಜಿಮ್ಮಿಗೆ ಹೋಗಿ
ನಿಮ್ಮಾರ ಮಾಡ.
ಹದಿನೈದು ರೂಪಾಯಿ ಅವು ಕಂಪ್ಯೂಟರ್ ಬಂದಾವ.
Guys, thank you so much guys. ನೋಡ್ರಿ ಗೈಸ್, ಇಬ್ಬರ ಅಜ್ಜಗಳ ಜೋಡಿ ಫೋಟೋ ತಗೊಂಡಾದ್ರಿ guys. I love you guys, take it guys.
ಅದ ನೋಡಿ ಇಲ್ಲಿ.
ಹೋಗ್ರಿ ವ್ಲಾಗ್ ಮಾಡು.
ಕಟ್ ಮಾಡು. ಸಾಯ್ ಸಾಯ್
ಅಲ್ಲ, ಯಾರು
ಯಮ್ಮ ಕೊಡು. ನನ್ನ ಕೈಲಿ ಲಿಂಬಿ ಏನಿದೆ
ಹೆಂಚ ಮೊದಲ ಇದ್ರಾಗ ಹೆಂಚ
ಗ್ಲಾಸ್ಗಳು ಇಲ್ಲ ಇಲ್ಲಿ.
ಅಲ್ಲಿ ಅದ.
ತೊಂಬಾಯಿಲಿ ತೊಂಬಾಯಿಲಿ ಚಾಕು ತೊಂಬಾಯಿಲಿ.
ಹಾ.
ಅದ್ ತಗದ ತಿಕ್ಕದ ತಿಕ್ಕದ ತಕದ ತಗದ ತಿಕ್ಕದ ಕೊಡ್ಬೆ ಸತ್
ಹ್ಮ್
ಮೈಕೈತೆ ಅದಕ್ಕ ನನ್ನ ಕಡೆ. ಸಕ್ ಸಕ್ ಸಕ್ರಿ
ಸಕ್ರಿ ತೊಗೊಂಬ.
ಹ್ಮ್
ನೀ ತಂದಿದ್ಯಾನ ಹೋಗಿ?
ಐತೆ ನಾನು. ಹ್ಞೂ
ಏ ಅವು ಎಲ್ಲ ಇಲ್ಲಿ ಹುಡುಗರು ಸುಮ್ಮನೆ ತಗೊಂಡಿದ್ದೆ
ಎಲ್ಲಿ ಎಲ್ಲಿ ತಂದೆ?
ಆಯ್ತು ಮನೆ.
ಮಾತಾಡ್ತಾನ. ಹಾಂ, ನಾನ ಇಲ್ಲಲ್ಲ, ಅದು ನಾನು ನಗ್ಸ್ ನಾನು ನಗ್ಸಿ ನಕ್ಕಿದ್ದೆಲ್ಲ ಬೇಕು ಅಂತ ತಗೊಂಡಿದ್ದಲ್ಲ.
ಎಲ್ಲೈತದು? ನೋಡ್ರಿ ನನ್ನ ಫೋನ್ ಹಿಡಿ ಸ್ಟೈಲ್ ನೋಡ್ರಿ ಇದು.
ಹಾಕ್ಲಿ.
ಅಕ್ಕ ಸೋಡಾ ಗಾಯ್ಸ್
ಗೈಸ್, ಲಿಂಬು ಲಿಂಬು ತಮ್ಮಂದೆ ಸರ್ಬತ್ತ.
ಇಲ್ಲ ಐತಲ್ಲ, ಹದಿನೈದು ರೂಪಾಯಿ ಒಂದ್ರಿ, ದೊಡ್ಡದಿರಾಕಿಲ್ರಿ.
ಸಕ್ರಿ ಹಾಕ
ಹಾಕ್ಯಾನಲ್ಲ.
ಎಷ್ಟು ಎಷ್ಟು ರೂಪಾಯಿ ಅವಕ್ಕ?
ಹದಿನೈದು ರೂಪಾಯಿ ಒಂದು,
ಹತ್ತು ಇಪ್ಪತ್ತು ರೂಪಾಯಿಗೆ ಅರ್ಧ ಲೀಟ್ರ್ ಬರ್ತೈತೆ ಅದ.
ಇಪ್ಪತ್ತು ರೂಪಾಯಿಗೆ ಅರ್ಧ ಲೀಟ್ರ್ ಬರ್ತದ. ಆದ್ರೆ
ಇದ್ ರೊಕ್ಕ ಮಾಡ.
ರೊಕ್ಕ ಮಾಡೋರು ಬಾಳ ಮಕ್ಳು.
ಅಂದ್ರ ದೊಡ್ಡ ತರ್ತೀನಿ ಮರಿ, ನಾವು ಇಲ್ಲಿ ತಗೋದಿಲ್ಲ, ನಡೀದಿಲ್ಲ ಅಂದವು.
ಹ್ಞೂ
ಮೋಳೆ
ಹಳೆ ಹಳೆ ಮಾವ ಮೋಳೆ
ಮೋಳೆ ಮೋಳೆ
ಇಲ್ಲ,
ಮೋಳೆ ಯಾಸ್. ನೀವು ಹಿಂಗೆ ಮಾಡ್ಕೊಂಡು ಕುಡ್ರಿ. ಇದು ಸಣ್ಣದ ಹತ್ತು ರೂಪಾಯಿ ಸಿಗ್ಬೋದು ರೀ ಇದು. ನಮ್ಮ
ಹದಿನೈದು ಅದು
ಹದಿನೈದು.
ಈ ಕಡೆ ನಮ್ಮ ಕಡೆ ಹದಿನೈದು ಐತ್ರಿ, ಹತ್ತು ರೂಪಾಯಿ ಸಿಗ್ತೈತ್ರಿ. ಒಂದು ಇಪ್ಪತ್ತು ರೂಪಾಯ್ಕ ಅರ್ಧ ಲೀಟ್ರ್ ಸಿಗ್ತದ್ರಿ.
ಹ್ಞೂ
ಅದನ್ನ ಹಾಕೊಂಡು ಹಿಂಗೆ ಲಿಂಬೆ ಹಣ್ಣು ಹಿಂಡ್ಕೊಂಡು ಸ್ವಲ್ಪ ಉಪ್ಪು ಹಾಕೊಂಡು ಗದ ಗದ ಗಡಿಗಿಸ್ ಕಾಸ ನಡಿಗಿಸ್ ಕಾಸ ಅಡಿಗೆಸ್ ಕಾಸ
ಸಕ್ರಿ.
ಹ್ಞೂ
ಹಾಕೊಂಡು ಕುಡ್ದು ಬಿಟ್ರೆ ಹೊಟ್ಟೆ ಎಲ್ಲ ತಂಪು.
ಗಿಂಡಿ ಒಂದು ಬರೋಗಿಲ್ಲ
ಗಿಂಡಿ ಕಡಲ್ಲ ಇವತ್ತ, ಗಿಂಡಿ ಕಡಲ್ಲ,
ಒಂದ್ ಐತ್ ನೋಡ, ಒಂದ್ ಬಸ್ ಹಾಕ್ ಕೊಟ್ಟೆ ನನ್ ಗಿಂಡಿ ಐತ.
ಗಿಂಡಿ ಕಡಲ್ಲ, ಗಿಂಡಿ ಕಡಲ್ಲ, ಗಿಂಡಿ ಕಡಲ್ಲ.
ಏ
ನಮ್ಮ ಕಡೆ ಎರಡ್ದವ್ರಿ ಮೂರ್ದವ್ರಿ.
ಅದಕ್ಕೆ ತುಪ್ಪಾಕ
ಹಿಡೀಲಿ ಅಪ್ಪ.
ಫುಲ್ಲು ಶೆಕೆ ಆಗತೈತ್ರಿ ಗೈಸ್.
ಸಾಕ.
ಸ್ವಲ್ಪ
ಯಮ್ಮ, ಆಗಲೇ ವಿಡಿಯೋದಾಗ ರೆಡಿ ಮಾಡತ್ತ ತಡಿ ಫಸ್ಟ್.
ಈಗ ಎಲ್ಲ ತಯಾರಾಗ್ತಿದೆ ಮಾಡತ್ತನ್ರಿ.
ಭಾಳ ಹಾಕಿ ನೋಡಕ್ ಈಗ.
Thank you so much. ಹಾಕಲ್ಲ ಅವ ಅಜ್ಜ ಹಾಕ ತೋ ನೀ ಕೈಲಿ ನೀನು ಹಾಕ.
ನಿಂದ
ವಾವ್ ಬುರ್ಗಾ ದುಬೈದಾಗ ಇದಕ್ಕೆ ಐದು ಸಾವಿರ ರೂಪಾಯಿ ಐತಿ.
ತಾಯಿಲಿ ಇನ್ನೊಂದು
ಅಲ್ಲೇ ಏನು ಗ್ಲಾಸ್ ಕೊಡ್ಲ, ಏನು ಕೊಡ್ಲೆ?
ನಿಂತ
ನಡಿ.
ಇದ್ರ ಪೂರ ಹೇಳ್ತೈತೆ ಹಾಡಕ್ಕೆ.
ಹೋ
ಹೋ ಹೋ ಹೋ
ಹಿಂಗೆ
ಅದನ್ನೆಲ್ಲ ಹೇಳ್ಬೇಕೇನು?
ಮೂರ ಮತ್ತೆ ಇನ್ನೊಂದು ಮಾಡುವ ಬಾಟ್ಲಿ
ಹ್ಞೂ
ಹಿಡೀರ ತೋ.
Cheers guys.
ಕೇರಾಕೈತಿ ನಮ್ಮ ಅಕ್ಕ.
ಕಿಕ್ ಕಿಕ್
ಹೆಂಗ ಚೂಡ ಹೆಂಗೆ ಬರ್ಬೇಕು ಕುಡು.
ಕಿಕ್ ಕಿಕ್ ಕೇರಾಕೈತ್ಲ.
ಅವು ಹಾಕ ಬಾಟ್ಲಿದಾಗ ಹಾಕು, ಇಬ್ರು ಇದನ್ನ ಹಾಕಿ ಕುಡಿತಾರ.
ಎಲ್ಲೆಲ್ಲ ನಡೀತದ, ಎದ್ರೊಳಗೆ ಹಾಕ್ರಿ. ಹ್ಞೂ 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 ಫಸ್ಟ್ನೇಕೆ.
ಅವಾಗ
ಗಿಡ ಒಪ್ಪತ್ತಿರತ್ತ
ಹ್ಞೂ ಇಲ್ಲ ಐತೆ ನನಗೋಸ್ಕರ.
ಒಪ್ಪತ್ತಿಲ್ಲ ನೀನ.
ಚಲೋ ಇಲ್ಲ.
ಮಸ್ತ್ ಮಸ್ತ್
ಬರೀ ಅದ. ಹ್ಞೂ
ತಗೋ, ನಿನ್ ಗಿಫ್ಟ್ ಅದ.
ಏ ಕುಡಿ ಕುಡಿ ಕುಡಿ.
ಹಾಂ
ಹಾಗಾದ್ರೆ ರೀಲ್ಸ್ನಾಗಮ್ಮ ಅಜ್ಜಾಗ ಒಂದೇ ಗಿಫ್ಟ್ ಕೊಟ್ಟೆ ನಾನು. ಅದೇನ್ ಗೊತ್ತೈತಿ?
ಸರಿ.
ನೀನ್ ನೋಡಿದಂದ್ರೆ ಬಿಂದು ಬಿದ್ದಾಗ್ತಿ ನೋಡಿ.
ದಾರು.
ಅಜ್ಜ ಉಪ್ಪ ಕೊಟ್ಟನೋ ಗೈಸ್. ಬ್ರೇಕಪ್ಪ ನೋಡಿದೆ
ಏನ ನಾಚಾಕತ್ತಿಲ್ಲ.
ಹೆಂಗೈತ್ ನಿಮ್ ಬೇಬಿ? ಏ ಗೈಸ್, ನೋ ಗೈಸ್, ನಾ ರೀಲ್ ಕ್ಲಿಪ್ ಹಾಕ್ತೀನಿ ಗೈಸ್. ಹಂಗಾಗಿ ಈ ಕಡೆ ಬರ್ರಿ ಗೈಸ್ ನೀವು. ನಮ್ಮ ಮಕ್ಕ ಕರ್ರಗೆ ಬರುತ್ತೆ ಗೈಸ್, ನಾವು ಮೊದ್ಲೇ ಕರ್ರಗಿದೀವಿ ಗೈಸ್. ಅಯ್ಯಪ್ಪ ದೇವ್ರ, ಬಿಸಿಲು ಭಾಳ ಕೆಟ್ಟ ಐತೆ ನೋಡು.
ಬಿಸಿಲು ಭಾಳ.
ಅಯ್ಯಪ್ಪ ದೇವ್ರ.
ಭಯ ಬಿಡತ್ತೀನಿ.
ಹ್ಮ್ ಎಲ್ಲ ಗುಡ್.
ನೋಡ್ರಿ ಗೈಸ್, ಅದ ರೀಲ್ಸ್ ತೋರ್ಸಲ್ಲ ಅಂತ್ರಿ. ಇನ್ನೊಂದು ಎರಡು ದಿವಸದಾಗ Laxmi sutagatti ಇನ್ಸ್ಟಾಗ್ರಾಮ್ ಒಳಗೆ ಬರ್ತೈತ್ರಿ, ನೋಡ್ರಿ.
ಹ್ಮ್ ಹ್ಮ್
ಹಂಗೆ ಎಲ್ಲ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ,
ಲೈಕ್ ಮಾಡಿರಿ, ಶೇರ್ ಮಾಡಿ.
ಹ್ಮ್
ಕಾಮೆಂಟು ಹೆಂಗೈತೆ ಹೇಳ್ರಿ, ಕಾಮೆಂಟು ಮಾಡ್ರಿ. ಆಮೇಲೆ ಮತ್ತು ಫಾಲೋ ಹೊಡಿದನ ಮಾತ್ರ ಬಿಡಬೇಡ್ರಿ. ನೋಡಿದಾರಲ್ಲ ಎಲ್ಲ ಒಂದೊಂದು ಫಾಲೋ ಹೊಡೆದು ಬಿಡ್ರಿ. ಮುಂದಿನ ನಮ್ಮ ಹೇಳ್ತಾರೆ ನೋಡ್ರಿ.
ಹಾಂ, ನೀವು ನೋಡ್ದಾರಲ್ಲ, ನೀವು ಫಾಲೋ ಹೊಡ್ದಾರಂದ್ರೆ.
ಸಾಯ್ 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 ಸಾಯ್. ಓಕೆ,
ಹೇ, ನಾನು ಲಾಸ್ಟ್ ವಿಡಿಯೋದ ಏನೋ ತೋರಿಸ್ ಬರ್ತಿದ್ದೆ ಬಾಯ್
ಏನು ತೋರ್ಸ್ಬೇಕ್ರಿ?
ಬರ್ರಿ.
ನಾಯಿ ಏನ್ರಿ?
ಹುಚ್ಚ ಇದ್ರಿ ಗೈಸ್. ನಮ್ಮ ಮನೆ ಎದುರುಗಡೆ ಅಂದ್ರೆ ಅಲ್ಲಿಂದ್ರ ಆ ಕಡೆ ಬಾಯ್ಲಿ. ಇದು ಬಾಗ್ಲಕ್ಕೆ ರೀ, ಬಾಗ್ಲಕ್ಕೆ ಬರಮಪ್ಪ ಅಂತ ಗೈಸ್. ನಾನು ನಿಮ್ಗೆ ಇದನ್ನ ಹೇಳ.
ನಮ್ಮ ಎಕ್ಸರ್ ಹಂಗೈತ್ರಿ, ಆರ್ ಎಕ್ಸ್ ಸಾಯ್.
ಏ ಹಲೋ, ಎಕ್ಸ್ಕ್ಯೂಸ್ ಮೀ, ನಂದೈತ್ಲ ಅದು ಆರ್.
ಹೋಗ ಊಟ ಮಾಡಿಸ್ರಿ.
ನಮ್ಮ ಅಜ್ಜ ನಂಗೆ ಗಿಫ್ಟ್ ಕೊಟ್ಟಾನ. ಸರಿ ಅಲ್ಲ? ಸರಿ ಸರಿ ಅಂತ ಹೇಳ್ದ ನೀನು.
ಆಗಲ್ಲ.
ಸರಿ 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 ಅಂದೆ ನೀನು.
ಹೊಡಿತ್ಯಾನ ಹೊಡಿತ್ಯಾನ?
ಮತ್ತಿನ್ನು ನಾನು ಗಾಡಿ ಓಡ್ಸಕ್ಕೆ ಬರಲ್ಲ. ಸರಿ ಅಂತ ನೀನು ಮೊದ್ಲ ಮುಚ್ಕೊ, ನಾ ಹೊಡಿಬೇಕು ಗಾಡಿ.
ಒಗದಿ ಅಲ್ಲ,
ಒಗದೀನಿ, ಯಾರ ಸತಿ ಒಗದೀನಿ?
ಅದನ್ನ ಒಗದಿ ನೋಡ ಆ ಗಾಡಿ.
ಯಪ್ಪ ಕುಂಡಿ ಸುಡಾಕತ್ತೈತಿ ಗೈಸ್.
ಏನೋ ಹೇಳ್ಬೇಕಂತ ಅಂದಿಲ್ಲ.
ಅದೇ ರೀ, ಅಂದ್ರೆ ನಮ್ಮ ಬಾಗಿಲು ಭರಮಪ್ಪನ ತೋರ್ಸಕ್ಕೆ ಬಂದಿದ್ದೆ. ನಮ್ಮ ಮನೆ ಕಾಯೋ ಪ್ರಭು ಇವರು ಬಾಗಿಲು ಭರಮಪ್ಪ ರೀ guys. Thank you so much guys. I love you guys.
ಬಿದ್ಲಪ್ಪ.
Hats off you guys. I love you guys.
ನೀ ಎಲ್ಲಿ ಹೋಗ ಪಾತಾಳ ಹೋಗ್ತೀನಿ, ಹುಡುಗಿ ತರ್ತಾನ ನಾನು. ಚಾಪಿ ನುಗ್ಗನಿ, ನಾ ರಂಗೋಲಿ ನುಗ್ತೇನೆ.
ಎಲ್ಲೈತಿ?
ಗೊತ್ತಿಲ್ಲ.
ಚಾಪೆ ಏನು ತಿತ್ಲಾಗ ಒಣ ಹಾಕಿವ್ರಿ.
ಬಿಟ್ರಿ.
ಓಹೋ, ಊಟ ಮಾಡ್ತೀವಲ್ಲ. ಸರಿ ಅಲ್ಲ, ಅವ್ರು ನೋಡಿ ಎದುರಿಗಿದ್ದಾರೆ. ಸರಿ ಈ ಕಡೆ.
ನೀನ್ ಮೇಕಪ್ ಮಾಡ್ಬೇಕಲ್ಲ ಅವರು.
ನೋಡ್ರಿ ಗೈಸ್, ಮುಂದಿನ ವರ್ಷಕ್ಕೆ ನಮ್ಮ ಅಜ್ಜ ನನಗೆ ಇಂತಾದ್ರಿ ಬಂಗಾರ ಉಂಗ್ರ ಮಾಡಿಸ್ಕೊಡ್ತಾನಂತ್ರಿ. ಮುಂದಿನ ವರ್ಷ ನಂದು ಅಜ್ಜಂದು ಎಂಗೇಜ್ಮೆಂಟ್ ಐತ್ರಿ. ಎಂಗೇಜ್ಮೆಂಟಿಗೆ ಬರ್ರಿ. ಎಂಗೇಜ್ಮೆಂಟ್ದಾಗ ಈ ಉಂಗ್ರ ನನಗೆ ಗಿಫ್ಟ್ ಕೊಡ್ತಾನಂತ ಹೇಳ್ರಿ ನಮ್ಮ ಅಜ್ಜ. ಹೇಳಜ್ಜ ಅವ್ರಿಗೆ ಗಿಫ್ಟ್ ಕೊಡ್ತೀರ?
ಹ್ಞೂ, ಗಿಫ್ಟ್ ಇವು ಮೂರು ತಗೋವಾ.
ಗೈಸ್, ಅದ ರೋಲ್ಡ್ ಗೋಲ್ಡ್ ಐತಿ, ಅದಕ್ಕೆ ತಗೊಳತ್ತಾರ್ರಿ.
ಅಕ್ಕ ಬಿಟ್ಲ ಎಲ್ಲದಕ್ಕೂ, ಹಲ್ ಕಿಸದ ಬಿಟ್ಲ ಎಲ್ಲದಕ್ಕೂ.
ನೀನ ಜೋಡಿ ಮಾತಾಡ್ಕೊಬೇಡ.
ಅದ್ರ ಬ್ಲಾಗ್ ಇನ್ ಮ್ಯಾಲಿಂದ ಕಟ್. ನಾ ಕ್ಯಾಮ್ರಾ ಹಿಡಿದಿಲ್ಲ.
ಅಣ್ಣ ಅಣ್ಣ.
ಅಣ್ಣ ಅಣ್ಣ ನೈವತ್ತ ಅಣ್ಣ.
ಬಂದೈತಿ ಹಂಗಂತ ಆಂಟಿ. ಅಣ್ಣ ಆರಾಮದಿರಲ್ಲ?
ಆರಾಮಿಲ್ಲಪ್ಪ.
ಸರಿ ಅಲ್ಲ, ಅಷ್ಟು ಜೂಮ್ ಬರಬೇಡ, ಮಕಾತಿ ನೋಡಿ ಓಡೋಗಿದ್ದಾರೆ.
ಊಟ ಮಾಡ್ತೀರ?
ಮಹಾ ಇಲ್ಲ ನೋಡ್ರಿ ಗೈಸ್, ಇನ್ನೂ ಒಂದು ಹತ್ತು ದಿನ ಬಿಟ್ಟ ಮೇಲೆ ನಮ್ಮ ಊರಾಗ ಜಾತ್ರೆ ಐತ್ರಿ. ಜಾತ್ರೆಗೆ ಬರ್ರಿ ಎಲ್ಲಾರು. ತೇರ್ ಎಲ್ಲಿನ್ರಿ, ಡಿಂಗಿ ಚಕ್ಕ ಡಿಂಗಿ ಚಕ್ಕ ಅಂತ ಹೇಳ್ರಿ. ನೀ ಏನು ತೋರಿಸ್ತಿ ಅವ್ರಿಗೆ? ಏನು ತೋರಿಸ್ತೀನಿ ಅವ್ರಿಗೆ?
ಪ್ಯಾನ, ದೇವ್ರ ಮನಿ, ಅಡಿಗೆ ಮನಿ, ಹಾಲ, ರೂಮ, ಮತ್ತ ಫೋಟೋ, ಹೆಸರಿ, ಟೇಬಲ, ಕುರ್ಚಿ.
ಹಾಂ ಹಾಂ, ಇದು First floor, first floor.
Second floor.
First floor.
Second floor.
ಹಾಂ ಹಾಂ, first floor.
Second floor.
First floor.
Second floor.
ನಮ್ಮ ಮನೆ ವಾರ್ಡ್ರೋಬ್.
ಆ
ನೋಡ್ಯಾರ ಅವರು. ನಮ್ಮ ಅಜ್ಜ ಹೊಂಟ ನೋಡ ತೋರ್ಸೋದು.
ಸಾಯಿ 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 ಸಾಯಿ.
ಅದೇ ತಗೊಂಡೈತಿ. ಅಲ್ಲೇ. ಬೆಳಿಗ್ಗೆ.
ಈಗ ಬೆಳಿಗ್ಗೆ ಮಾಡಿದ್ದು ನಮ್ಮದು ಸಾರ.
ಅಲ್ಲ.
ನಮ್ಮ ಅಕ್ಕನ ಸ್ಟೈಲ್ ಲಬ್ಬು ಗೈಸ್.
ಏನ್ ತಿನ್ನ ಏನ್ ತಿನ್ನತ್ತೆ?
ಊಟ ಮಾಡ ಬರ್ರಿ. ನಾಷ್ಟ ರೀ ಇದು ಈಗ.
ನನ್ ಬಿಟ್ಟು ತಿನ್ನಾಕತ್ತೆ, ನಿನಗೆ ಮನಸ್ಸಾಕ್ಷಿ ಅನ್ನೋದ್ರ ಹೆಂಗ್ ಬಂತ?
ಹೋಗ ನೀಡ್ಕೊಂಬರಾಗ ನಿನ್ನೆ ಮಾತು ಹೊಡೆದ ಬಿಡ್ತಾವ ನೋಡಿ.
ಕೊಡ, ನನ್ನ ಕೈ ಮುಗಿತೀನಿ ಕೊಡು.
ನೈ ಹೊತ್ತಾಯ ನಿನ್ನೆ ನಾನು ಕುರ್ಕುಡಿ ಕೊಡ ಅಂದ್ರೆ ಕೊಡ್ಡಿ.
ಅದೇ ರೀಲ್ಸ್ ಐತಿ, ಆಮೇಲೆ ತಿಂದಿಲ್ಲ ದಾ ತಿನ್ನ ತಿನ್ನ ಯಾವ.
ನೋಡ್ರಿ ಗೈಸ್, ನಿನ್ನೆ ರೀಲ್ಸ್ನಾಗ ಮುಗಿಮಟ್ಟ ಅಷ್ಟೇ ರೀ ನಾನು ದರ್ಬಾರ್. ರೀಲ್ಸ್ ಮುಗಿದ್ಮೇಲೆ ತಾನ ದನ ತಿಂದ ತಿಂದಿದ್ದಾನ ಹುಚ್ಚ ಅಂಟೆ. ಕೊಡ್ತೀಯೇನಿಲ್ಲ ಈಗ? ಕೊಡ ಕಸ್ಕೋತಾನ ಮತ್ತೆ ಕುಡಿ.
ಬರ್ತೇನಾ?
ಗೈಸ್, ವ್ಯಾಲ್ಯೂನೂ ಇಲ್ಲ ಗೈಸ್, ಕಿಮ್ಮತ್ತು ಇಲ್ರಿ ನಂಗೆ, ಕಿಮ್ಮತ್ತಿಲ್ಲ ಇಲ್ರಿ. ಏ ಕಾಸಿಗೆ ಹರಾಜು ಹಾಕ್ಪಟ್ಟನ್ರಿ. ನಂಗೆ ಕೊಟ್ಟಿಲ್ಲ.
ಹೊಕ್ ಬಿಡ್ಬಾ, ಹೊಕ್ ಬಿಡ್ಬಾ. ಆ ಆ ಆ ಆ ನಿನ್ನ ನಿನ್ನ ಹೇ ನಡ್ಯಾ.
ಅಯ್ಯೋ ದೇವಡೇ, ಆಯ್ತು ತೋರು. ನಿನ್ ನೀನು ನನ್ನ ಜೋಡಿ ಮಾತಾಡಕ್ ಹೋಗ್ಬೇಡ, ನಾ ಹೇಳತ್ತು. ಹಾ, ನೀ ನೀ ಹಾಕೊಂಬರ್ಲಿಲ್ಲ ಅಂದ್ರೆ ಏನಾತ?
ಮೇಲಿನ ಕ್ಯಾಮ್ರಾ ಹಿಡಿಯಲ್ಲ.
ನಮ್ಮ ಅಮ್ಮ ಅದಾಳಿಲ್ಲ, ಹಾಕೊಡ್ತಾಳ ನಂಗೆ.
ರೊಟ್ಟಿ ಹಚ್ಚಲೆ?
ಹ್ಞೂ.
ಇಡ್ಲಿ ಹಚ್ಚಲೆ?
ರೊಟ್ಟಿ ರೊಟ್ಟಿ.
ತಿಂದೇ ಇಲ್ಲಿ ಇಡ್ಲಿ ಇಲ್ಲ.
ಅಜ್ಜ ಎರಡು ತಿಂದ ಆಗಲೇ.
ನಿನಗ?
ಹಾಂ, ರೊಟ್ಟಿ.
ಬೇರೆಕಾಯಿ ಹಾಕಿ, ನುಗ್ಗಿಕಾಯಿ ಹಾಕಿ ಮಾಡಿ
ನುಗ್ಗಿಕಾಯಿ ಸಾರು ಒಂದ, ರೊಟ್ಟಿ ಒಂದ. ಲೈಟ್ ಡಿಮ್ ಐತ್ರಿ ಗೈಸ್, ಸೋ ಸಾರಿ ಗೈಸ್. ಮೊಸರ.
ಸರಿ ಎಲ್ಲಿ ಹೊರ್ಕೊಂಡೈತಿ?
ಅಲ್ಲೇ ಅಲ್ಲಿ ಹಿತ್ತಲ, ಇಲ್ಲೇ ಹಿತ್ತಲ ಕುಂದ್ರು. ಕೈಲ ಐತೆ. ಹ್ಞೂ
ನಡಿ.
ಗೈಸ್, I want ಊಟ ಗೈಸ್. ಹೊಟ್ಟೆ ಹಸ್ತೈತಿ. ಏ ಗಿಡ್ಡ.
ಮೊದಲ.
ಬಾ ಬಾ. ಎಲ್ಲಿ?
ಇಲ್ಕಲ್ ಮೇಲೆ.
ಇಲ್ಲಿ ಇಲ್ಲಿ. ಇದು ಇದು ಏನಾಗೈತಿ?
ಕುಂದತ್ತ ಇಲ್ಲ.
ಹ್ಞೂ, ನೋಡ್ರಿ, ನಾ ಇಲ್ಲೇ ಊಟ ಮಾಡಕ್ ಕುಂತೀನಿ ರೀ. ಇಟ್ಬಿಡು ನೀನು.
ತೋ
ಎಷ್ಟು ಇದು ಅಲ್ಲೇ ತಳಗಿಟ್ಬಿಡ. ಇಟ್ಟು ಇಟ್ಟು ರೊಟ್ಟಿ ಇಡ್ತಂದಿಯಲ್ಲ, ಸಾಕು. ಅದಾವು ಏ ಲೆಕ್ಕವು, ಅವೇ ಲೆಕ್ಕವು ಅದಾವು. ಗೈಸ್, ರೊಟ್ಟಿ ಪಲ್ಯ ಅನ್ನ ಸಾರ ನಾನು ಉಣ್ಣಾಕತ್ತೀನ್ರಿ. ನಿಮಗೂ ಬೇಕಂದ್ರೆ ನೀವು ಬರ್ರಿ. ಆರಾಮ ಇಲ್ಲೇ ಕುಂದ್ರ ಬಾ.
ಬಿಳಿ ಅರಿಬೈತು ಆ ಹೊಲ್ಸಕ್ಕದ. ನನ್ನ ರೇಂಜ್ ಅಂದ್ರೆ ಏನು ಅನ್ಕೊಂಡಿನಿ?
ಸ್ವಲ್ಪ ಮಾಡಿ.
ಬಿ ಎಮ್ ಡಬ್ಲ್ಯೂದಾಗ ಅಡ್ಡಾಡವನ.
ಬಿ ಎಮ್ ಡಬ್ಲ್ಯೂ ಸ್ಪೆಲ್ಲಿಂಗ್ ಸ್ಪೆಲ್ಲಿಂಗ್
ಹಾಂ. ಹಾಂ. ಗೊತ್ತಿಲ್ಲ.
ಇದಾನ ಬಿ ಎಮ್ ಡಬ್ಲ್ಯೂ?
ನೆಕ್ಸ್ಟ್ ಇನ್ನು ಲ್ಯಾಂಬೋರ್ಗಿನಿ ತರ್ಸನ್ರಿ.
ನೀನು ಮಕ ತೋರ್ಸು.
ಹಾಂ. ನಮ್ಮ ಸುದೀಪ್ ಒಂದ್ ಕಡೆ ಅದಾವ್ರಿ.
ಯಾವ ಸುದೀಪ?
ಸುದೀಪ್ ರೀ ನಮ್ಮ ಬಾಸ, ಅವನ ಕಡೆ ಅದಾವ್ರಿ, ತರ್ಸನ್ರಿ ಒಂದು ಎರಡು.
ಏ ಹಚ್ಕೊಂಡ್ ಬಾ ಬೇ, ಹಚ್ಕೊಂಡ್ ಬಾ ನೀನು. ರೊಟ್ಟಿ ಹಿಡ್ಕೊಂಡು ನೀನು ಬಾ, ಹಚ್ಕೊಂಡ್ ಇಲ್ಲೇ ಬಾ. ನೋಡ್ರಿ ಗೈಸ್, ನಾವಂತ್ರಿ ಊಟ ಉಣ್ತೇವ್ರಿ. ನೋಡಕ್ ಕರಿಯಾಕತ್ತಿಲ್ಲ, ಊಟ ಉಣ್ಣಾಕರ ಕರಿಯವಲ್ಲ ಅವ್ರಿಗೆ.
ಯಾರ್ ನೀ?
ನಾನು ಹ್ಞೂ ಗೊತ್ತಿಲ್ಲ ನಿಂಗೆ? ನೋಡ್ರಿ ಗೈಸ್, ನಾ ಯಾರು ಅನ್ನೋದು ಗೊತ್ತಿಲ್ಲ ಅಂತ್ರಿ. ಏಯ್ ಕಾಣ್ಸತ್ತೀನಲ್ಲ ಯಾರು ಅನ್ನೋದು?
ಇಲ್ಲ.
ನೀನು ಕಾಣತ್ತಿಲ್ಲ ನನ್ನ ಕಣ್ಣಿಗೆ.
ನಾ ಇಲ್ವಾ, ನಾ ಕಾಣಲ್ಲ ಯಾರಿಗೆ.
ನೀವು ಉಣ್ಣು ಪಟ ಪಟ, ನಾನು ಅಂತೀನಿ. ಹಾಂ, ಮೊಸರು ಬೇಕಾ? ಹ್ಞೂ, ಅವು ಮೊಸರು ತಿನ್ನಲ್ವೇ, ನಾ ಒಬ್ಬಾಕಿ ತಿನ್ನಕ್ಕೆ ಮೊಸರು. ಹೆಪ್ಪಕ್ಕಿದ್ದಿ.
ನೋಡ್ರಿ ಗೈಸ್, ಸಣ್ಣ ಚಿಲ್ಲರ್ ನೋಡ್ರಿ.
ಯಾರು ಚಿಲ್ಲರ್?
ಎಲ್ಲಿ?
ನೀ ಎಲ್ಲ ಅದ್ರ ಮೇಲೆ ಹಚ್ಕೊ, ನೀ ಅಂಗಿಗೆಲ್ಲ ಹಚ್ಕೊ, ಅರ್ಬಿಗೆ ನೋಡಿ ಬೈಸ್ಕೊತೀನಿ ಆಮೇಲೆ.
ಎಲ್ಲ ಚಂದ ಎಲ್ಲ ಚಂದನ.
ಬಾ.
ಊಟ.
ಬಾ, ಮಾಡಿಸ್ತಾ.
ನಡಿ, ಖಾನಾವಳಿ ಹೋಗುಂಬ.
ಯಮ್ಮ, ಇವ ಊಟ ಮಾ ಊಟ- ಬರೀ ಖಾನಾವಳಿ ಹೋಗುನು, ಅಲ್ಲಿ ಹೋಗುನು ಅಂತ ನೋಡ್ರಿ.
ಹ್ಮ್ ಸಿಗ್ತೈತೆ ಅವು. ಹಾ, ಇವನಾಗ ಶಂಕ್ರ್ಯಾನಾಗ ಶಂಕ್ರ್ಯಾನಾಗ.
ಶಿವ ಎತ್ತೈತಿ ಅವಾಗ ನೋಡ್ರಿ, ಹಿಂಗೆ ಉಣ್ಬೇಕಂತ ಊಟ.
ಮತ್ತೆ ಹೆಂಗೆ ಉಂತಾರ?
ಹಿಂಗೆ ಇನ್ನಂಗೆ ಉಂತಾರಂದಿ.
ಹಿಂಗೆ ನಿನ್ನಂಗೆ ಹಿಂಗೆ ಅಂತಾರ ಎಲ್ಲಾರು.
ಹ್ಞೂ, ಊಟ ಮಾಡ್ದೆ.
ಏ ಸಾರಿ ಸಾರಿ, ನಿನ್ನಂಗೆ ಉಣ್ಬೇಕಂತ.
ಒಂದು ಮತ್ತೆ ನಂಗೆ
ಟ್ರೈ ಮಾಡ್ಬೇಕು. ಏ ನಿನ್ನಂಗೆ ಇಟ್ಟಿಟ್ಟಲ್ಲ, ನೀ ತಿನ್ನೋದು ನೋಡ, ನಗೆ ಬರ್ತದೆ ಎಲ್ಲರಿಗೆ.
ಸ್ವಲ್ಪ.
ಹಾಂ, ಆಗ್ಯದ. ನೀ ನೋಡಿಬಿಟ್ಟಲ್ಲ, ಸಾರು ಬದ್ಲಿ ಮೊಸರು ನನಗೆ ಗೊತ್ತಿಲ್ಲ ನಿನಗೆ.
ಗೊತ್ತ.
ನಾನು ಏನು ತಿಳ್ಕೊಂಡಿನಿ?
ಊಟ.
ಬಾ ಮಾಡ್ಕೊ.
ಮಾಡ್ತಾ ಬರ್ರಿ.
ಚಿಕನ್ ಬಿರಿಯಾನಿ ಗೈಸ್.
ನೋಡಿ ಗೈಸ್, ಊಟ ಆದ್ಮೇಲೆ
ಚಿಕೊಂಡ್ರಿ.
ಬಚ್ಚಿಪಿ ಮಚ್ಚಿಕೊಂಡ್ರಿ ಸಿವ್ ಗೈಸ್, ಲೋಬು ಗೈಸ್.
ರೋಲ್ ಮಾಡ್ತಾರ.
ನೋಡು.
ಹಾಂ.
ನಿನಗ್ರ ಏಯ್, ಅದೇ ಎಲ್ಲಿ ಹೋಗ್ಬೇಕು? ಅದು ಮುಂಜಾನೆಗ ಬಿಸಿಟ್ಟೇನು, ಅನ್ನ ಹಾಕ್ಲಿ.
ಹ್ಞೂ, ಐತಿ ರೊಟ್ಟಿ.
ಅಲ್ಲಿ.
ರೊಟ್ಟಿ ಗಿಡ ಐದ ಬೇಡ.
ಹೊಲ ಕೂಲ್ ಡೌನ್. ನೀರು ತರಬೇಕಂತ್ರಿ ಕುಡಿಯಾಕ. ನಾನಂತೂ ಊಟ ಮುಗೀತಾ. ನೀರು ತರಮ್ಮ. ಎಲ್ಲಿ ಎಲ್ಲಿ ನೀರು? ಅಲ್ಲಿ ನೀರು, ಇಲ್ಲಿ ನೀರು, ಅಲ್ಲಿ ನೀರು, ಇಲ್ಲಿ ನೀರು, ಅಲ್ಲಿ ನೀರು, ಇಲ್ಲಿ ನೀರು, ಅಲ್ಲಿ ನೀರು. ಖಾರ ಹತ್ತದೆ ಅಂತ ಅನ್ನೋದಿಲ್ಲ.
ಇವ್ರು ಕೆಡೋರ್ ತೀರ್ತೀನಿ ಅಡ್ಯಾಡ.
ಹ್ಞೂ.
ಹೆಂಗೆ ಪ್ರ್ಯಾಂಕು?
ಹ್ಞೂ, ಚಲೋ ಐತಿ.
Okay, bye bye, tata, ಆಮೇಲೆ ಸಿಗುಂಬ್ರಿ.
Welcome back again ರೀ ಎಲ್ಲರಿಗೂ. ನೋಡ್ರಿ, ಊಟ ಮುಗಿಸ್ಕೊಂದಿವಿ, ಪ್ಲಸ್ ಪ್ಲಸ್ ಒಂದು ಎರಡು ಮೂರು ರೀಲ್ಸ್ ಮಾಡ್ಕೊಂಡಿವಿ, ಆತು ಜಿಗ್ದಾಡಿವಿ ಕುಣದಾಡಿವಿ ಗೈಸ್. ಒಂದು ಸೀಕ್ರೆಟ್ ರೀಲ್ಸ್ ಬರ್ತೈತ್ರಿ, ಅದು ನೋಡ್ರಿ ನಮ್ಮ ಅಜ್ಜ ಅಮ್ಮಗೆ ಜಗಳ ಆಕೈತ್ರಿ ಗೈಸ್. ಆಮೇಲೆ ತೋರಿಸ್ತೀನಿ ರೀ ನಿಮ್ಗೆ, ಅಷ್ಟೇ ತೋರಿಸ್ತೀನಿ ರೀ ಗೈಸ್ ಆಮೇಲೆ. ಆ, ಈಗ ಏನಪ್ಪ ಅಂತಂದ್ರೆ ಫೈನಲಿ ಎಲ್ಲ ಮುಗೀತು, ಊಟ ಆತು. ಒಂದು ಎರಡು ತಾಸು ನಿದ್ದೆ ಮಾಡ್ಬೇಕು ಅನ್ಕೊಂಡೆ, ಆದರೂ ಸೂರ್ಯ ತಳಗಿಳಿಯಾಕತ್ತಾನ ರೀ ಗೈಸ್. ಯಾಕಂದ್ರೆ ಕತ್ಲಾಕ್ ಬರಾಕತೈತಿ. ನಾವು ಏನು ಊರ ಕಡೆ ಜಾಗ ಖಾಲಿ ಮಾಡ್ಬೇಕು ರೀ ಗೈಸ್. ಗಿಡ್ಡಗೆ ನೆಕ್ಸ್ಟ್ ವೀಡಿಯೋದಾಗ ಹೆಣ್ಣು ನೋಡಕ್ಕೆ ಹೋಗ್ಬೇಕು ರೀ ಗೈಸ್. ನಿಮ್ಗೆ ಇನ್ನೂ ಭಾಳ ಕೆಲಸ ಅದಾವ ರೀ, ನಿಮಗೆಲ್ಲ ಹೇಳ್ತೀನಿ ರೀ ಅವೆಲ್ಲ. ಮತ್ತು ಅಜ್ಜಾಗ ನೆಕ್ಸ್ಟ್ ವೀಡಿಯೋದಾಗ ಮದ್ವೆನೂ ಮಾಡ್ಬೇಕು ರೀ ಗೈಸ್. ಭಾಳ ಅಂದ್ರೆ ಭಾಳ ಕೆಟ್ಟ ಕೆಲಸ ಅದಾವ ರೀ. See you guys, love you. ಹಂಗೆ ಹೇಳ್ರಿ ಅವ್ರಿಗೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ ಅಂತ ಹೇಳ್ಬಿಡ್ರಿ ಎಲ್ಲರೂ. ಹೇಳ ನಮ್ಮ ಅಜ್ಜ ಹೇಳ್ತಾನೆ ನೋಡ್ರಿ.
ಲೈಕ್ ಮಾಡಿ, ಶೇರ್ ಮಾಡಿರಿ.
ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ಬಿ.
ಸಬ್ಸಿಡಿ ಹೆಂಗ?
ಹೆಂಗೆ ನೀ ನೀ ಹೇಳಂಗತ್ರಿ?
ನನಗೆ ಅನ್ನಕ್ಕೆ ಬರಲ್ಲ.
ನೀ ಹೇಳ ಹಂಗತ್ರ.
ಸಬ್ಸ್ಕ್ರೈಬ್ ಮಾಡಿರಿ,
ಏನ?
ಸಬ್ಸೈ.
ಸಬ್ಸ್ಕ್ರೈಬ್ ಮಾಡಿರಿ.
ಸಬ್ಸ್ಕ್ರೈಬ್ ಮಾಡ್ರಿ guys. Thank you so much.